ಅಯ್ಯೋ ರೀ, ಎಷ್ಟು ಚೆನ್ನಾಗದೆ ಅಲ್ವಾ?
ಕಲೆ ಇವಳು ಸೂಪರ್ ಆಗದೆ ಅಲ್ವಾ?
ನೋಡ್ತಾ ಇದ್ರೆ ಎಷ್ಟು ಚೆನ್ನಾಗದೆ. ರಶ್ಮಿ ಮಾದೇವ ಇಲ್ಲಿಗೆ ಕಣ್ರಿ ಬರೋದು ಬಟ್ಟೆ ತಗೊಳಕ್ಕೆ.
ಏನು ಅವ್ರೇ ತಗೋಬೇಕಾ? ನಾವು ತಗೊಂಡ್ರೆ ಬೇಡ ಅಂದಿದ್ದದ ಬಾಬಾ, ಅವ್ರಿಗಿಂತ ಹೆಚ್ಚಾಗಿ ಮೇರೆ ಆಯ್ತದೆ, ತಲೆ ಕೆಡ್ಸ್ಕೋಬೇಕು.
ರೀ, ಚೂಡಿದಾರಗಳೆಲ್ಲ ಚೆನ್ನಾಗಿದೆ ಕಣ್ರಿ ಆ ಕಡೆ ಕಾದಂಗೆ.
ಏ ಟ್ರಯಲ್ ನೋಡ್ಬೋದು, ಅಲ್ಲಿ ಟ್ರಯಲ್ ರೂಮ್ ಐತೆ, ಹಾಕ ಬಾ, ನಾನು ಸೆಲೆಕ್ಷನ್ ಮಾಡ್ತೀನಿ ಯಾಕೆ ಚೆನ್ನಾಗಿರೋದು ಅಂದ್ಬಿಟ್ಟು.
ಹ್ಞೂ ಸರಿ ಸರಿ ಆಯಿತು. ನೋಡ್ರಿ, ಇದು ಚೆನ್ನಾಗಿದ್ದದ?
ಹ್ಞೂ ಸೂಪರ್ ಆಗದೆ ಕಲೆ, ಸೂಪರ್ ಆಗದೆ.
ಇದನ್ನೇ ತಗೊಳ್ಳೋಣ ಹಂಗಾರೆ.
ಏ ಹೋಗು ನೋಡದ, ಇದು ಇರಲಿ, ಇನ್ನೊಂದು ಹಾಕ ಬರೋಕೆ ನೋಡದ.
ಸರಿ ಸರಿ ಆಯಿತು. ಏನು ರೇಟ್ ನೋಡಿ?
ಓಹೋ 3,500 ಅಂತ ಕಲೆ.
ಓ, ತಗೊಳ್ಳೋಣ ಬೇಡವಾ?
ಚೆನ್ನಾಗದೆ ಇರಲಿ, ಸೈಡಲ್ಲಿ ಮಾಡ್ಬಿಟ್ಟು ಬರೋಗು. ಹಾಕ ಬಾ, ನೋಡ್ತೀನಿ ಅನ್ಕೊಂಡದು.
ಇದು
ಸೂಪರ್ ಆಗದೆ, ಇದು ಚೆನ್ನಾಗದೆ ಕಲೆ, ತನ್ನ ನೋಡ್ತೀನಿ ರೈಟ್ ಎಷ್ಟು ಇರೋದು ಅಂತ. ಓಹೋ ಇದು 2,500.
ರೀ ತಗೊಳ್ಳೋಣ ಅದು ತಗೊಳ್ಳೋಣ.
ಹೋಗೀಗ ನೀನು ಇದು ಮಾಡ್ಬಿಟ್ಟು ಇನ್ನೊಂದು ಹಾಕ ಬರೋಗು, ಹೇಳ್ತೀನಿ ಹೋಗು.
ಹ್ಞೂ ಸರಿ ಕಣ್ರಿ ಆಯಿತು. ಇದು ರೀ
ಸೂಪರ್ ಕನ್ಲತ್ತ, ಏನು ಲತ, ಯಾವ ಡ್ರೆಸ್ ಹಾಕಿದ್ರು ಚೆನ್ನಾಗಿ ಕಾಣ್ತೀಯೇ, ಸೂಪರ್ ಆಗದೆ ಬಿಡು. ಓಹೋ ರೈಟು ಸೂಪರ್ ಆಗಿದೆ, 2,500 ಕಲೆ.
ಮೂರು ನೋಡಿದ್ರಲ್ಲಿ ಯಾವ ತಗೊಳ್ಳೋಣ?
ಏ ಇನ್ನೊಂದು ಹಾಕ ಬರೋಗು, ನೋಡದ ಹೋಗು.
ಅಯ್ಯೋ, ಎಷ್ಟು ಟ್ರಯಲ್ ನೋಡಿದ್ರು ಅಷ್ಟೇ ತಗೊಳ್ಳೋದು ಒಂದು ಚೂಡಿದಾರ್ಗೆ. ಇದಕ್ಕೆ ನಡೀರಿ ಬುಡಿಯತ್ತಾಗೆ. ಈ ಮೂರಲ್ಲಿ ಯಾವ್ದಾರು ಸೆಲೆಕ್ಟ್ ಮಾಡಿ.
ಅಯ್ಯೋ ಪುಣ್ಯತ್ಕಿತೆ, ಹಾಕ ಬರೋಕೆ ನಿನಗೆ ಓ ಸುಸ್ತಾದದ?
ಅಯ್ಯೋ ಹಂಗಲ್ಲ ಕಣ್ರಿ.
ಮತ್ತೆ ಹೋಗಿ ಹಾಕ ಬರೋಗು.
ನೋಡಿ, ಇದು ಚೆನ್ನಾಗಿ ಕಾಣದ.
ಹ್ಞೂ ಸೂಪರಾಗಿ ಕಾಣ್ತದೆ. ಇದು 2700 ಅಂತ ತಕೋ.
ಹ್ಞೂ ಸರಿ, ಯಾವ ತಗೊಳ್ಳೋಣ ಈಗ? ಅಯ್ಯೋ 2,000 ರೂಪಾಯಿ ದುಡ್ಡು ಆಯ್ತದೆ, ಇದೇನು ಹಿಂಗಂತ ಇದ್ದೀರಿ? ಏನು ಮಾಡಕ್ಕೆಲ್ವಾ?
ಅಯ್ಯೋ ಅಯ್ಯೋ, ನಾನು ಹೇಳುವ ಅಲ್ಲೇ ಒಂದು 10,000 ರೂಪಾಯಿ ಬಟ್ಟೆ ತಗೊಬಿಡು, ಯಾವಾಗ ನೋಡು ತಕೊಡಕ್ಕಿಲ್ಲ ತಕೊಡಕ್ಕಿಲ್ಲ ಅಂತೀಯ ಅಂತ. ತಕೊ ಒಂದು 10,000 ರೂಪಾಯಿ ಚೂಡಿದಾರ್ಕೆ ಒಂದು 10,000 ಆದ್ರೆ ಆಯ್ತದೆ, ಅಲ್ಲಿ ಲೈಟಿ ಗಿಟಿ ತಗೊಳ್ಳುವೆ.
ಸರಿ ಕಣ್ರಿ ಆಯಿತು, ನೀವು ತಗೊಳ್ಳಿ.
ಅಯ್ಯೋ ನನಗೆ ಏನು ಮಾಡೋಕ್ಕೆ ಹೋಗು.
ರೀ ಮತ್ತೆ ಒಂಚೂರು ಚೆನ್ನಾಗಿರೋದು ಒಂದು ಪ್ಯಾಂಟ್ ಶರ್ಟ್ ತಗೊಳ್ಳೋಣ.
ಏ ಚಂದ ಚಂದವಲ್ಲ ಅಲ್ಲವ, ಹಾಕ ಅಭ್ಯಾಸ ಇಲ್ವಲ್ಲ.
ಅಲ್ಲ ಕಣ್ರಿ, ಈಗ ಎಲ್ಲವ ನೋಡು ರಶ್ಮಿ ಎಲ್ಲ ಹಾಕೊಳಕ್ಕೆ ಅಲ್ವಾ? ನಾವು ಇದ್ದಂಗೆ ಇರ್ಬೇಕಾ? ಈಗ ನಮ್ಮ ತಾವು ದುಡ್ಡು ಆಯ್ತದ ತಾನೆ, ಅವು ಕಾಲ ತಕ್ಕನಾಗೆ ಬದಲಾಗಬೇಕು ಕಣ್ರಿ.
ಸರಿ ಆಯಿತು ಹಾಕೋ ನೋಡದ.
ರೀ ನೀವು ಒಂದು ಟ್ರಯಲ್ ನೋಡ್ರಿ ಪ್ಲೀಸ್. ಫೋಟೋ ತಕೊಂಡು ಸ್ಟೇಟಸ್ ಹಾಕ್ತೀನಿ ಕಣ್ರಿ.
ಹ್ಞೂ ಸರಿ ಆಯಿತು.
ಸ್ಮೈಲ್ ಕೊಡ್ರಿ.
ಹ್ಞೂ ಖುಷಿ ಆಯ್ತಲೇ?
ಹ್ಞೂ ಕಣ್ರಿ, ಸಖತ್ ಖುಷಿ ಆಯ್ತು ನನಗಂತೂ ಕಣ್ರಿ. ಇಷ್ಟೊಂದು ಶಾಪಿಂಗ್ ಯಾವಾಗಲೂ ನಾವು ಮದುವೆ ತಾವಿಂದ ಮಾಡಿತಿಲ್ಲ.
ಎಲ್ಲ ಕಾಸ್ಟ್ಲಿ ಬಟ್ಟೆ ಹಾಕಬಿಟ್ಟು ಡ್ರೆಸ್ಗಳ ರಶ್ಮಿ ನಂಬರ್ ಅದೇ ತಾನೆ ತಾವು.
ಹ್ಞೂ ಅದೇ ಕಣ್ರಿ.
ಸೇವ್ ಆಗಿದ್ರೆ ವಾಟ್ಸಪ್ಪಲ್ಲಿ ಸ್ಟೇಟಸ್ ಹಾಕ್ರು ಹೋಯ್ತದೆ ಅಲ್ವಾ? ಎಲ್ಲ ಫೋಟೋನು ಎಲ್ಲ ಚೂಡಿದಾರನು ಹಾಕೊಂಡು ಎಲ್ಲ ಚೂಡಿದಾರದಲ್ಲೂ ಒಂದೊಂದು ಫೋಟೋ ತಗೊಂಡು ಸ್ಟೇಟಸ್ಗೆ ಹಾಕು, ನೋಡ್ಕೊಂತಿಕ್ ಅವ್ರ ಕಳ್ಳಿ ಏನು ನಮ್ಮ ಪುಟ್ರೆ ಗೊತ್ತಿನೇ ಇಲ್ಲ ಅಂತಿದ್ರು ಬಡ್ಡೆವು, ಗೊತ್ತಲ್ಲ ನಮ್ಮ ಬಗ್ಗೆ ಏನು ಅಂತ.
ಹ್ಞೂ ಆಗಲೇ ಬಿಟ್ಟೆ ಕಣ್ರಿ, ಮಾಲಲ್ಲಿ ಒಂದು ನಾವು ನೀವು ಜೊತೆಲಿ ತಕೊಂಡ್ವಲ್ಲ, ಹ್ಞೂ ಆಗ ಅದನ್ನ ಬಿಟ್ಟಿವ್ನಿ.
ಉರಿಲಿ ಉರಿಲಿ ಬಡ್ಡೆ ಹಾಕ್ಲಿ, ಚಂದಾಗಿ ಉರಿಬೇಕು, ಹೊಟ್ಟೆ ಉರ್ಕೊಂಡು ಸಾಯ್ಬೇಕು. ಆಯ್ತಲೇ? ಯಾವಾಗಲೂ ತಕೊಡಕ್ಕಿಲ್ಲ ತಕೊಡಕ್ಕಿಲ್ಲ ಅಂತಿದ್ದಲ್ಲ, ಈಗ ಸರಿ ಆಯ್ತಾ?
Thanks ಕಣ್ರಿ, ನಿಜಕ್ಕೂ ನಂಗೆ ಭಾಳ ಖುಷಿ ಆಯ್ತು ಇವತ್ತು.
ಸರಿ ಆಯಿತು, ಹೊರಗಡೆ ಉಟ್ಬತ್ತೀನಿ.
ರೀ ಬನ್ನಿ, ಆಟ ಆಡೋದ.
ಏ ಬತ್ತೀನಿ ತಾಡು, ಅಂಗಡಿ ತಕೊಟ್ಟು ಹೊಸಿ ಮೂಟೆಗಳೆಲ್ಲ ಈಚೆಲ್ಲವೇ ಎತ್ತಿ ಮುಡ್ಬಿಟ್ಟು ಬತ್ತೀನಿ ತಾಡು.
ಸರಿ ಆಯ್ತು, ಬರೋಗಿ ಮತ್ತೆ. ಲತಾ ಲತಾ ಈಗ ಯಾಕೆ ಬಂದ್ಲು ಕಣೆ, ಮನೆಯಿಂದ ಹಚ್ಕೊಡ್ಸ್ಬಿಟ್ಟು ಬಾ ದೊಡವ. ಚೆನ್ನಾಗಿದ್ಯಾವ? ಹಾಂ ಚೆನ್ನಾಗಿವ್ನಿ. ಅದೇ ಲತಾ, ನನ್ನ ಕೋಪವ ಕೋಪ ಮಾಡ್ಕೊಬೇಡ ಕಣ್ ಮಗ. ನಾನೇ ಕೋಪ ಮಾಡ್ಕೊಳ್ಳೋ, ನಾನು ಯಾರ ಮೇಲೂ ಕೋಪ ಮಾಡ್ಕೊಳಕಿಲ್ಲ. ಲತಾ, ಯಾಕೆ ಯಾಕೆ ಬೇಜಾರು ಮಾಡ್ಕೊಂಡಿದ್ಯವ? ನಾನೇ ಏನು ಮಾಡಿದೆ? ನಾನು ಏನವ ಮಾಡನೆ? ನಿಮ್ಮ ದೊಡ್ಡಪ್ಪನ ನಾನು ಜಗಳಾಡು ಅಂತ ಹೇಳ್ಕೊಟ್ಟಿದ್ನ? ಕಳ್ಸು ಮನೆಯಿಂದ ಆಚೆಗೆ ಅಂತ ಹೇಳ್ಕೊಟ್ಟಿದ್ನವ? ಅದೆಲ್ಲ ನಿನಗೆ ಗೊತ್ತು ಕಂದೊಡವ, ನನಗೇನು ಗೊತ್ತು? ಹೇಳ್ಕೊಟ್ಟಿದ್ಯೋ ಬಿಟ್ಟಿದ್ಯೋ ಅದೆಲ್ಲ ನಿನಗೆ ಗೊತ್ತು, ನನಗೆ ಗೊತ್ತಾ? ನಾನು ಕಂಡಿದ್ನ? ಆಚೆಲಿ ಏನು ಮಾತಾಡ್ಕೊಂಡಿರಿ, ಒಳಗೇನು ಮಾತಾಡ್ಕೊಂಡಿರಿ ಅನ್ಬಿಟ್ಟು. ಅಯ್ಯೋ ಲತಾ, ನಿನಗೆ ಬೇಜಾರಾಗದೆ ಅಂತ ನನಗೆ ಗೊತ್ತು ಕಣವ.
ಏನು ಮಾಡಿ ನಾನು ಅವತ್ತಿನ ಪರಿಸ್ಥಿತಿಲಿ ಎತ್ತಾಗಿ ಅಂತ ಇದು ಸಾಯನ ಹೇಳು. ಅಲ್ಲ, ಎತ್ತಾಗೆತ್ತ ಸಾಯನಲ್ಲ ಕಂದಡವ. ನಾನು ನಿನ್ನ ತಂಗಿ ಮಗಳಾಗಿತ್ತಿಲ್ವಾ? ನಿನ್ನ ಗಂಡಂಗೆ ಬಿಟ್ಟು ಇಸ್ಕೊಳ್ಳೋಷ್ಟು ಇತ್ತಿತ್ತಿಲ್ವ ನಿನಗೆ? ಅಷ್ಟು ಮಟ್ಕುವೆ ನೀನು ಎದ್ರುಕೊಂಡು ಅಡುಗೆಯ ನಿನಗೂ ಹೋದ್ರು ಸಾಕು ನಂಗೆ ಆಗಿತ್ತು ಕಣ ಅಕ್ಕು. ಅಲ್ಲ, ಅವತ್ತು ಅಷ್ಟೊತ್ತಿನಲ್ಲಿ ನನ್ನ ಮನೆಯಿಂದ ಆಚೆ ಹಾಕಿದ್ರಲ್ಲ ನೀನು ನಿನ್ನ ಗಂಡನುವೆ. ಹಾಂ, ನಾನು ಎಲ್ಲಿಗೆ ಹೋಗ್ಬೇಕಾಗಿತ್ತು? ಏನೋ ನನ್ನ ಗಂಡ ಸೇರ್ಸ್ಕೊಂಡು ಸರಿ ಆಯಿತು. ಮನೆ ಒಳಿಕೆ ಇಲ್ಲಾಂದ್ರೆ ಏನು ಮಾಡಬೇಕಾಗಿತ್ತು? ಏನು ಮಾಡಬೇಕಾಗಿತ್ತು ದೊಡವ? ಏನು ಮಾಡೋಣ ಮಗ ನಾನು? ಎತ್ತಾಗೆ ಅಂತ ಸಾಯನೇ ಹೇಳು ನೀನೇ. ನನಗೆ ಭಾಳ ಬೇಜಾರಾಗ್ಬಿಡ್ತು ಕಣವ. ಅದಕ್ಕೆ ನೋಡ್ಕೊ ಹೋಗೋದ ಅನ್ಕ ಬಂದೆ. ಆಳ ಅಂಗಡಿ ತಕ್ಕ ಹೋಗಿದೆ. ನಿನ್ನ ಗಂಡ ಚೆನ್ನಾಗಿ ಮಾತಾಡ್ಸ್ಬಿಟ್ಟು ಕಳಿಸ್ತು. ಈಗ ಅಂಗಡಿ ಬಾಕ್ಲಿನ ತೆಗಿತಿತ್ತು. ಅದಕ್ಕೆ ಮಾತಾಡ್ಸ್ಕೊಂಡು ಬಂದೆ. ಆಗ ಸಮಾಧಾನ ಆಯ್ತು ನನಗೆ. ಅಂತ ನೆಮ್ಮದಿನೇ ಇದ್ದಿತ್ತಿಲ್ಲ. ಎಲ್ಲೋಗಿದ್ದಾಳೋ ಯಾತಕ್ಕೆ ಹೋಗಿದ್ದಾಳೋ ಅನ್ಕೊಂಡು ಹೊಸಿ ಬೇಜಾರಾಗ್ತಿದ್ದಿಲ್ಲ ಕಣ್ಮಗ. ನಿಜಕ್ಕೂ ನನಗೆ ಆ ಪಾಟೆ ಬೇಜಾರಾಯ್ತಿತ್ತು. ಯಾವ ಬೇಜಾರು ಮಾಡ್ಕೊಂಡು ನಾವೇನು ಮಾಡೋಕ್ಕದ ದೊಡವೆ? ಹ್ಞೂ ಲತಾ, ನಾಳೆಗೆ ಒಂದು ಅರ್ಜೆಂಟು ಕಣವೆ, ಒಂದು ಚೀಟಿ 2,500 ರೂಪಾಯಿ ದುಡ್ಡು ಕಟ್ಟಬೇಕು. ನಿಮ್ಮ ದೊಡ್ಡಪ್ಪನ ಕಾಣ್ದಂಗೆ ಎತ್ಕೊಂಡು ಅಕ್ಕನಿಗೆ ಕೊಟ್ಟಿದ್ನ. ಅವ ಒಂದು ಸಂಘದಲ್ಲಿ ಎತ್ಕೊಡವ, ಕಟ್ಕೊಂಡು ಹೋಯ್ತೀನಿ ಅಂತ ಅಂದಿದ್ಲು. ಚೆನ್ನಾಗಿ ಕಟ್ಕೊ ಹೋಯ್ತಿದ್ಲು ಕಣವೆ. ಈ ತಿಂಗಳು ದುಡ್ಡು ಅಡ್ಜಸ್ಟ್ ಐತಿಲ್ಲ ಕಣವ, ಹೆಂಗಾರು ಮಾಡಿ ಅಡ್ಜಸ್ಟ್ ಮಾಡ್ಕೊ. ಅಲ್ಲೇ ಯಾರ ತವರ ಇಸ್ಕೊಂಡು ಕೊಡು, ಕೊಡ್ತೀನಿ ಅನ್ಲು ಕಣ ಲತಾ. ಇದ್ರೆ ಒಂದು 2,500 ದುಡ್ಡು ಕೊಡವ. ಕೊಟ್ಟನು. ಈಗ ಮುಂದೆ ತಿಂಗಳು ಹಾಕ್ತಾಳೆ ಒಟ್ಟಿಗೆ. 5,000 ದುಡ್ಡು ಹಾಕೊಡ್ತೀನಿ ಮುಂದೆ ತಿಂಗಳು, ಈಗ ಇಸ್ಕೊಂಡು ಕಟ್ಟು ಅಂದವಳೆ. 2,500 ಚೀಟಿ ಕಟ್ತೀನಿ, 2,500 ನೀನು ಕೊಡ್ತೀನಿ ಕಣ್ಲತ. ಇದೊಂದು ಸತಿ ಸಹಾಯ ಮಾಡವ. ಅಯ್ಯೋ, ಎಲ್ಲಿ ತರ ದೊಡವ? ನಂತವೆಲ್ಲಿ ಬಂದ ದುಡ್ಡು? ಮನೇಲಿ ಕೂತಿರಲ್ತಾವು, ಮನೇಲಿ ಕೂತಿರಲ್ತಾವ ದುಡ್ಡು ಬಂದದ. ನೀನು ಸರಿ ಕಂದೊಡವ, ಎಲ್ಲ ನೀನೆಲ್ಲಾರು ಕೊಡಬೇಕು. ನಮ್ಮನೆ ಕೇಳ್ತಾ ಇದೆಯಲ್ಲ, ನಿನ್ ಕಣ್ಮಟ್ಕೆ ನಾನು ಕೆಲ್ಸಕ್ಕೆ ಹೋದನ, ಎಲ್ಗೋದನು ಮನೇಲಿ ಕೂತೀವಿ, ನಂತವಿಲ್ಲ ದುಡ್ಡು ಇದ್ರ ಕೊಡೋನು ಬೇಕಾರೆ. ಆಗ ಅನ್ಬೇಡಕನ, ಇದೊಂದ್ಸತಿ ಭಾಳ ತೊಂದರೆ ಆಗ್ಬಿಟ್ಟದೆ ಕಣ್ಲತ್ತ. ಅಲ್ಲ ಕಂದೊಡವ, ಇಲ್ದವ್ದು ಎಲ್ಲಿ ತಂದು ಕೊಡೋಣ ನಾನು? ಇದ್ದಿದ್ರೆ ಕೊಡ್ತಿದ್ದೆ, ಇಲ್ಲ ಇಲ್ಲ ಕಂದೊಡವ, ಇದ್ರ ಕೊಡ್ತಿದ್ದೆ. ಇವೇ ನೀವು ಬಟ್ಟೆಯ? ಹ್ಞೂ, ನಮ್ಮ ಮನೆಯವ್ರು ತಂದು ಕೊಟ್ಟಿದ್ದು. 15,000 ರೂಪಾಯಿ ಆಯಿತು ಬಟ್ಟೆಗೆ. ಅಯ್ಯೋ ಅಲ್ಲ ಕಣ್ ಮಗ, ಆ ಪಾಟಿ ಬಟ್ಟೆ ಏನು ಮಾಡಕ್ಕೆ ನಿನಗೆ? ಹಾಂ, ಏನು ಮಾಡಕ್ಕೆ ಅಷ್ಟೊಂದು ರೇಟ್? ನಾವು ಸುಮಾರಾಗಿರೋ ತಗೊಳ್ಳೋದಲ್ವ, ಒಟ್ಗಾಗ್ತೋ ಬಟ್ಗಾಗ್ತೋ ಅಂತ. ಏನಾರು ಒಂದು ಒಡವೆ ವಸ್ತು ತೆಗೆದು ಮಡಿಕಂದ್ರೆ ಯಾತ್ಕಾರ ಉಪಯೋಗ ಬರ್ತದೆ. ಅದು ಬಿಟ್ಟು ಬಟ್ಟೆಗೆ ತಕ ಹಾಕೋದ್ರೆ ಏನು ಪ್ರಯೋಜನಕ್ಕೆ ಬಂದದು? ನಮ್ಮ ಮನೆಯವ್ರು ತಕೊಟ್ಬೇಕು ಅಂದ್ಬಿಟ್ಟು ತಕೊಟ್ರಲ್ಲ, ಬೇಡ ನಾನು. ಹೆಂಗೋ ಚೆನ್ನಾಗಿರವ, ಚೆನ್ನಾಗಿರು. ಅದನ್ನೆಲ್ವ ನಾವು ಕೇಳೋದು. ದೊಡ್ಡಪ್ಪನಿಗೆ ಈಗ ಸಮಾಧಾನ ಆಗಿರ್ಬೇಕು. ಹೋಗಿ ಹೇಳು, ಅವಳಿಗೇನು ಕಮ್ಮಿ ಆಗಿಲ್ಲ, ರಾಣಿ ಹಂಗವಳೆ ಅಂತ. ಏನು ಸೀಮ್ಗಿಲ್ ಮನೆ ಕಟ್ಟಿನಿ, ನಂಗೆ ಏನು ಮನೆಯ ನೆಲ ಕೊರ್ಕ ಬಿಡ್ತಿದ್ನ, ನೆಲ ಕೊರ್ಕ ಬಿಡ್ತಿದ್ನ ದೊಡವ. ಏನು ಉಣ್ಬಾರ್ದು ಉಣ್ಕತ್ತಿದ್ದ, ಹಸಿರಕ್ಕೆ ಅನ್ನ ಉಣ್ತಿದ್ನ, ಹಸಿರಕ್ಕೆ ಅನ್ನ ಉಣ್ತಿದ್ನ ಹೇಳು. ಏನು ಮಾಡ್ಬಾರ್ದು ಮಾಡಿದೆ ಅಂದ್ಬಿಟ್ಟು ನನಗೆ ಈ ಥರ ಇದು ಮಾಡ್ಬಿಟ್ರು. ನಾ ಅಷ್ಟೊತ್ತಿನಲ್ಲಿ ಮನೆ ಬಿಟ್ಟು ಓಡಿಸ್ತಾರ. ಇರಲಿ, ನಮ್ಗೊಂದು ಕಾಲ ಬರ್ತದೆ, ಆಗ ನಾವೇನು ಅಂತ ತೋರಿಸ್ತೀವಿ. ಅಯ್ಯೋ ಮಗ, ನಾನು ಏನವ ಮಾಡೋಣ? ಎತ್ತಾಗಿಂತ ಸಾಯನೆ ನಿನ್ಗೆ ಹೇಳೋಣ, ದೊಡ್ಡಪ್ಪನಿಗೆ ಹೇಳೋಣ, ಏನು ಮಾಡೋಣ ನಾನು? ಏನೋ ನಿನ್ನ ಗಂಡ ಒಳ್ಳೇದಾಗಿತ್ತು ಸೇರಿಸ್ಕೊಂಡದೆ, ಇನ್ಮೇಲಾರು ಚೆನ್ನಾಗಿರು ಅಪ್ಪ. ಇನ್ನೂ ನನ್ನ ಗಂಡನ ಬಿಟ್ಟು ಅಲ್ಲಾಡೋದು ನನಗೆ ಅದೇ ನನಗೆ ಬುದ್ಧಿಲ್ಲ ಅನಿಸ್ತದೆ. ಅವ್ರನ್ನ ಇವ್ರನ್ನ ನಮ್ಮ ದೊಡ್ಡಪ್ಪ ನಮ್ಮ ದೊಡ್ಡವ ಅದೇ ಅನ್ಕೊಂಡು ನಾನು ನಂಬ್ಕೊ ಕೂತ್ಕೊಂಡ್ರೆ ತಿರ್ತಿ ಚಂಬೆಯ. ಯಾರನ್ನ ಕಟ್ಕೊಂಡು ನಮಗೇನು? ನಾವು ಯಾರ ಬಗ್ಗೆ ತಲೆಗೆಡ್ಸ್ಕೊಳಕ್ಕಿಲ್ಲ ಕಂದೊಡವ. ಬರೋರ್ನ ಯಾಕೆ ಬಂದಿರಿ ಅನ್ನಕ್ಕಿಲ್ಲ, ಹೋಗೋರ್ನ ಯಾಕೆ ಹೋದಿರಿ ಅನ್ನಕ್ಕಿಲ್ಲ, ಅಷ್ಟೇ. ನಾವು ಯಾರ ಮನೆ ತಕ್ಕ ಹೋಯ್ಕಿಲ್ಲ, ಯಾರ ಮನೆ ಬಾಕ್ಲಿಗೆ ಹೋಯ್ಕಿಲ್ಲ. ಏನೋ ಬಿಡವ, ಯಾಕೋ ನಿನಗೆ ಮಾತು ವರ್ಷ ನಂಗೆ ಯಾಕೋ ಭಾಳ ಇಷ್ಟ ಆಯ್ತಲ್ಲ, ಬೇಜಾರಾಯ್ತದೆ ಮಗ. ಎಲ್ಲತ ಬರೋಕಿಲ್ಲ ಕಣವ, ನಿನ್ನ ಮನೆ ಬಾಕ್ಲಿಗೆ ಬರೋಕಿಲ್ಲ ನಾನು.
ಬರ್ದ ನಾನೇನು ಮಾಡೋಣ ದೊಡವೆ? ಈಗ ನೀನು ಕಾಸು ಕೇಳಿದ್ರೆ ತರ ಕೊಡೋಕೆ ನಾನು ಎಲ್ಲಿ ಮಡಿಕ ಕೂತಿದ್ದಾನೆ, ಆಫೀಸ್ಗೆ ಹೋದಾನ? ಇದೊಳ್ಳೆ ಬಣ್ಣೆ ನಿಂದು. ಬೇಡ ಕಣವ, ನೀನು ಕಾಸು ಕೊಡೋದು ಬೇಡ. ಮಾತುಕತೆ ಹಿಂಗೆ ಮಾತಾಡಿದ್ರೆ ಯಾರು ಬರಕ್ಕೆ ಮನ್ಸು ಬಂದದು? ಯಾರಿಗೆ ಬರಕ್ಕೆ ಮನ್ಸು ಬಂದದು? ನೋಡ್ದಡವ, ನಾನು ಯಾರನ್ನೂ ಮೆಚ್ಚಿಸೋ ಅವಶ್ಯಕತೆ ಇಲ್ಲ. ಇವತ್ತು ಏನಿದ್ರು ನಾನು, ನನ್ನ ಗಂಡ, ನನ್ನ ಮಕ್ಕಳು ಅಂದರೆ ನಾವು ಸರಿಯಾಗೋದು. ಅದು ಬಿಟ್ಬಿಟ್ಟು ಅವರು ಇವರು ಅಂತ ಎಲ್ಲರೂ ಅಂಟಿಸ್ಕೊಂಡು ಕೂತ್ಕೊಂಡ್ರೆ ನಮಗೆ ತೊಂದರೆ ಆಗೋದು ಕಂದೊಡವೆ. ಹಿಂಗಂತಳವಂತ ಬೇಜಾರು ಮಾಡ್ಕೋಬೇಡ. ನೀನು ಬೇಜಾರಾದ್ರೆ ನಾವು ಏನು ಮಾಡಂಗಿದ್ದದು? ಏನು ಮಾಡೋಕ್ಕಾಗದು ದೊಡವೆ? ಅದಕ್ಕೂ ನನಗೂ ಸಂಬಂಧ ಇಲ್ಲ ಕಂದೊಡವೆ. ನಾನು ಯಾರ್ಯಾರು ಯೋಗ್ಯತೆ ಏನೇನು ಅಂತ ಎಲ್ಲ ತಿಳ್ಕೊಂಡೆ. ತಿಳ್ಕೊಂಡು ನೋಡಿ ಅನ್ಭವಿಸಿನಿ. ಏನು ಯಾರ ಕೈಲೂ ಏನು ಹೇಳ್ಸ್ಕೋಬೇಕಾಗಿಲ್ಲ ಬಿಡಿ, ಎಲ್ಲ ಗೊತ್ತು ಕಂತೆ ನನಗೂ. ಸರಿ ಬಿಡವ, ಆಯಿತು, ತಪ್ಪಾಯ್ತು ಬಿಡು. ಏನೋ ನನ್ನ ತಂಗಿ ಮಗಳು ಅವಳೆ, ನನ್ನ ಕಷ್ಟಕ್ಕಾಯ್ತಾಳೆ ಅಂತ ಬಂದೆ. ನೀನು ಕಷ್ಟಕ್ಕಾಗ್ದರ್ ಸಿಕ್ಕಿಲ್ಲ, ನೀನು ದುಡ್ಡು ಕೊಡ್ದರ್ ಸಿಕ್ಕಿಲ್ಲ. ಮಾತು ಕತೆ ಎಲ್ಲ ನೀನು ಮಾತಾಡಿ ನನ್ನ ನಗಿತ ಕಳಿಸ್ತಾರೆ. ಈ ಥರ ಮಾತಾಡ್ತಿದ್ದೀಯಲ್ಲ ನೀನು. ಆಯಿತು ಬಿಡು, ತಪ್ಪಾಯ್ತು ಕಣವೆ, ತಪ್ಪಾಯ್ತು. ಬಿಡು, ನೀನು ಬರೋಕ್ಕಿಲ್ಲ ನಾನು ನಿನ್ನ ಮನೆ ಬಾಗ್ಲಿಗೆ. ಬೇಕಾದ್ರೆ ಬರ್ಬೋದು, ಬೇಡದಾದ್ರೆ ಇರ್ಬೋದು ಅನ್ಸ್ಕೊಂಡು ನಿನ್ನ ಮನೆಗೆ ಬರ್ಬೇಕಾ ನಾನು? ಏನು ಅಷ್ಟು ಬದುಕೆಟ್ಟೋಗಿದ್ದಾನ ನನ್ನ ಗಂಡ? ಏನು ಸಂಪಾದನೆ ಮಾಡಿಲ್ವಾ? ಮನೆ ಕಟ್ಟಿಲ್ವಾ? ಏನು ಬೀದಿಲಿ ನಿಲ್ಸಿದಾನ? ಏನು ಮರದ ಕೆಳಗೆ ನಿಲ್ಸಿದಾನ ನನ್ನ? ಹಾಂ, ನಾಲ್ಕು ರತಿ ಬದುಕಬೇಕು ಅಂದ್ಬಿಟ್ಟು ಅವನು ಆಟ ಚಲುವಾಗಿ ಮನೆ ಕಟ್ಟಿ ಎಲ್ಲ 12 20 ಅದುವಾಗದೆ ಅವ್ನು ಕಾರ್ನ ತೆಗೆದು ಕೊಟ್ಟಿರೋದು ಕಷ್ಟ ನೀನು ಕೇಳಕ್ಕೆ ಬಂದಿದ್ದು. ಅದು ಬಿಟ್ರೆ ಇನ್ನೇನು ಇಲ್ಲ. ಸರಿ ಬಿಡು, ಆಯಿತು, ಸರಿ ಆಯಿತು ಬಿಡು, ಹೋಯ್ತೀನಿ. ಸರಿ ಕಂದೊಡವ, ಆಯಿತು ಹೋಗು. ಬಂದವಳೆ ಅವತ್ತು ಹೇಳಕ್ಕಾಯ್ತಿತ್ತಿಲ್ಲ ಗಂಡನಿಗೆ, ಸುಮ್ಕಿರಿ ನನ್ನ ತಂಗಿ ಮಗಳು ಎಲ್ಲೋದಳು, ಯಾತಕ್ಕೆ ಹೋದಳು, ಒಂಟಿ ಹೆಂಗ್ಸು ಇಷ್ಟೊತ್ತು ಮನೆಯಿಂದ ಹಚ್ಚಿ ಕಳಿಸ್ತಾ ಇದ್ರಲ್ಲ ಅಂತ. ಈಗ ದೊಡ್ಡದಾಗ ಬಂದ್ಬಿಟ್ಲು ಹೇಳಕ್ಕೆ. ಇವತ್ತು ಹೇಳಕ್ಕೆ ಏನಿತ್ತು, ಅವತ್ತಿಗೆ ಏನಿತ್ತಿಲ್ವಾ? ಹೇಳ್ಬೇಕಾಗಿತ್ತು ಅವತ್ತು, ನನ್ನ ತಂಗಿ ಮಗಳು ನಮ್ಮ ತಕ್ಕ ಬರ್ದಾನೆ ಎಲ್ಗೋದಳು ಅಂತ. ಮಳ್ಳಿ ಹಂಗೆ ಆಡ್ತಾಳೆ, ಮಳ್ಳಿ ಹಂಗೆ. ಯಾವಳು ಕಟ್ಕೊಂಡು ನಮಗೇನು, ಯಾರು ಕಟ್ಕೊಂಡು ನಮಗೇನು? ನಾವು ಸರಿಯಾಗಿರ್ಬೇಕು, ನಾವು ಕರೆಕ್ಟಾಗಿರ್ಬೇಕು ಅಷ್ಟೇ. ಯಾವಳು ಕಟ್ಕೊಂಡು ಯಾವಳಿಂದೇನು ಉಪಯೋಗ ಇಲ್ಲ. ಹ್ಞೂ, ಬಂದ್ರಷ್ಟು ಬಿಟ್ರಷ್ಟು ಬರ್ದಾರ ಇರಲಿ ಹೇಳು, ನನಗೇನು. ಇದೊಳೆ ಸರಿ ಆಯ್ತಪ್ಪ, ಇವಳ್ದೊಳೆಯ ಕೊಟ್ರು ಚಂದ, ಕೊಡ್ದವ್ರು ಚಂದಿಲ್ಲ ಅಂತ ಇವಳು ಮಡಿಕೊಂಡು ಕುಂತೀನಿ ದುಡ್ಡು ಕೊಡೋಕ್ಕೆ. ಕೊಟ್ಬಿಡ್ಬೇಕು ಇವಳಿಗೆ. ಎಂದು ಕೊಟ್ಟು ಮಡ್ಗಳ ಹಿಂದು ಮುಂದೆ ಅದಕ್ಕೆ ಇವಳು ಕೊಡಬೇಕು ಕೇಳಿದ ತಕ್ಷಣ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.